ಸರ್, ಅದೇ ಸರ್, ಇವಾಗ ರಾಜ್ಯದ ಪ್ರಮುಖ ನಾಯಕರ ಕ್ಷೇತ್ರಗಳಿಗೆ ಎತ್ತಿನ ಹೊಳೆ ಬೇರೆ ಬೇರೆ ಆದಂತ ಯೋಜನೆಗಳನ್ನ ತಗೊಂಡ್ಬರ್ತಿದ್ದಾರೆ.
ಹ್ಮ್. ಹ್ಮ್.
ಈ ಕೆಲ ಕ್ಷೇತ್ರಗಳಿಗೆ ಮಾತ್ರ ಈ ತರ ಒಂದು ಅಶುದ್ಧ ನೀರನ್ನ ಕೊಡ್ತಿದ್ದಾರೆ ಅನ್ನೋ ಆರೋಪನೂ ಇದೆ.
ಅದೇ ಅದಕ್ಕೆ ಇವಾಗ ಇಷ್ಟೆಲ್ಲ ಹೋರಾಟಗಳು ನಮ್ಮ ಮುಖಂಡರು ಯಾಕೆ ಮಾಡ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರು, ನಮ್ಮ ಈ ಭಾಗದ ರೈತ ಪರ ಹೋರಾಟಗಾರರು ಅಂದ್ರೆ, ರೈತರಿಗೆ, ಇಲ್ಲಿ ವಯೋವೃದ್ಧರಿಗೆ, ಮಹಿಳೆಯರಿಗೆ, ಮಕ್ಕಳು ಇಂಥ ಅಶುದ್ಧವಾಗಿರ್ತಕ್ಕಂತಹ ನೀರನ್ನ ಸೇವನೆ ಮಾಡೋದ್ರಿಂದ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ ಅಂತೇಳಿ ಅವರು ಮನವಿಯನ್ನ ಮಾಡಿದ್ದಾರೆ. ಇದಕ್ಕೆ ಸರ್ಕಾರ, ಯಾವುದೇ ಒಂದು ಯೋಗ್ಯವಾಗಿರ್ತಕ್ಕಂಥ ಸರ್ಕಾರ ಇದನ್ನ ತಕ್ಷಣ ಮನಗಂಡು ಇವರಿಗೆ ಪೂರಕವಾಗಿ ನಿರ್ಧಾರವನ್ನ ತೆಗೆದುಕೊಂಡು ಮೂರನೇ ಹಂತದ್ದು ವೃಷಭಾವತಿ ಒಂದೇ ಅಲ್ಲ, H N valley, K C valley, Vrishabhavathi ಮೂರರಲ್ಲಿ ಕೂಡ ನೀವು ಮೂರನೇ ಹಂತದ ಶುದ್ಧೀಕರಣ ಘಟಕವನ್ನ ನೀವು ಮಾಡಬೇಕು ಅಂತೇಳಿ ನಾನು ಕೂಡ ಆಗ್ರಹವನ್ನ ಮಾಡ್ತೇನೆ.
ಸರ್, ತರಬನಹಳ್ಳಿ ರೈಲ್ವೆ ಗೇಟ್ಗೆ ನೂರ ಐವತ್ತು ಕೋಟಿ ತಂದಿದ್ರು, ಪೂಜೆ ಯಾವಾಗ ಘೋಷಣೆ ಮಾಡಿದ್ರಿ?
ಅದು ಈಗಾಗಲೇ ನಾವು ಸ್ಥಳ ವೀಕ್ಷಣೆಯನ್ನ ಮಾಡ್ತೀವಿ. ನೂರೈವತ್ತು ಕೋಟಿ ರೂಪಾಯಿ ತರಬನಹಳ್ಳಿ ಗೇಟ್ ಹತ್ರ ಈಗಾಗಲೇ ರೈಲ್ವೆ ಮೇಲ್ಸೇತುವೆಗೆ ಮಂಜೂರನ್ನ ಮಾಡಿಸಿದ್ದೀನಿ ನಾನು ಎಂ ಪಿ ಆದ್ಮೇಲೆ. ಅದರದ್ದು ಈಗ ಸ್ಥಳ ವೀಕ್ಷಣೆಯನ್ನ ಮಾಡಿ ಆದಷ್ಟು ಶೀಘ್ರದಲ್ಲಿ ಅದಕ್ಕೆ ಗುದ್ಲಿ ಪೂಜೆಯನ್ನ ಮಾಡುವಂತ ಕೆಲಸ ಮಾಡ್ತೀನಿ.